R S S ಪಥ ಸಂಚಲನಕ್ಕೆ ಸಿಗುತ್ತಾ ಅನುಮತಿ? ಹೈಕೋರ್ಟ್ ಕಟಕಟೆಯಲ್ಲಿ ಪಥಸಂಚಲನದ ಭವಿಷ್ಯ. ಇನ್ನು ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಸಿಗುತ್ತಾ ಹಾಗಾದ್ರೆ? ಹೈಕೋರ್ಟ್ ಕಟಕಟೆಯಲ್ಲಿ ಪಥಸಂಚಲನದ ಭವಿಷ್ಯ ನಿರ್ಧಾರವಾಗುತ್ತೆ. ಕಲಬುರಗಿ ಜಿಲ್ಲಾಧಿಕಾರಿಯಿಂದ ಹೈಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದೇ ನವೆಂಬರ್ ಎರಡರಂದು ಪರೇಡ್ ನಡೆಸೋದಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಆರ್ಎಸ್ಎಸ್ ಸೇರಿ ಹತ್ತು ಸಂಘಟನೆಗಳಿಂದ ಲಿಖಿತ ಹೇಳಿಕೆ ದಾಖಲಾಗಿದೆ. ಇನ್ನು ಡಿಸಿಗೆ ಮಾಹಿತಿಯನ್ನ ನೀಡುವಂತೆ ಈಗಾಗಲೇ ನ್ಯಾಯಾಲಯ ಕೂಡ ಸೂಚನೆಯನ್ನ ನೀಡಿತ್ತು. ಆದ್ರೆ ಸಂಘಟನೆಗಳ ಜೊತೆ ಸಭೆ ನಡೆಸಿ ಡಿಸಿ ವರದಿಯ ಮೇಲೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗುತ್ತೆ. ಹಾಗಾದ್ರೆ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಅನುಮತಿ ಸಿಗುತ್ತಾ? ಹೈಕೋರ್ಟ್ ಕಟಕಟೆಯಲ್ಲಿ ಪಥಸಂಚಲನದ ಭವಿಷ್ಯ ನಿರ್ಧಾರವಾಗುತ್ತೆ. ಕಲಬುರಗಿ ಜಿಲ್ಲಾಧಿಕಾರಿಯಿಂದ ಈಗಾಗಲೇ ಹೈಕೋರ್ಟ್ಗೆ ಈಗ ವರದಿಯನ್ನ ಸಲ್ಲಿಕೆಯಾಗಿದೆ. ಇದೇ ನವೆಂಬರ್ ಎರಡರಂದು ಪರೇಡ್ ನಡೆಸೋದಾಗಿ ಅರ್ಜಿ ಸಲ್ಲಿಕೆಯನ್ನ ಮಾಡಲಾಗಿದೆ. ಇನ್ನು ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಇಂದು ಭವಿಷ್ಯ ನಿರ್ಧಾರವಾಗುತ್ತೆ. ಹೈಕೋರ್ಟ್ ಕಟಕಟೆ ಕಟಕಟೆಯಲ್ಲಿ ಇರುವಂಥದ್ದು. ಕಲಬುರಗಿ ಜಿಲ್ಲಾಧಿಕಾರಿಯಿಂದ ಹೈಕೋರ್ಟ್ಗೆ ಈಗಾಗಲೇ ವರದಿ ಕೂಡ ಸಲ್ಲಿಕೆಯಾಗಿರುವಂಥದ್ದು. ಇದೇ ನವೆಂಬರ್ ಎರಡರಂದು ಪರೇಡ್ ನಡೆಸುವುದಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಆರ್ಎಸ್ಎಸ್ ಸೇರಿ ಹತ್ತು ಸಂಘಟನೆಗಳಿಂದ ಲಿಖಿತ ಹೇಳಿಕೆ ಕೂಡ ದಾಖಲಾಗಿದೆ. ಹಾಗಾದ್ರೆ ಡಿಸಿಗೆ ಮಾಹಿತಿಯನ್ನ ನೀಡುವಂತೆ ನ್ಯಾಯಾಲಯವು ಕೂಡ ಸೂಚನೆಯನ್ನ ನೀಡಿತ್ತು. ಆದ್ರೆ ಇಲ್ಲಿ ಸಂಘಟನೆಗಳ ಜೊತೆ ಸಭೆ ನಡೆಸಿ ಡಿಸಿ ಈಗಾಗಲೇ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಡಿಸಿ ವರದಿಯ ಮೇಲೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾಗುತ್ತೆ.